Hi guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ನನ್ನ ಒಂದು ಸಲೂನ್ ಅಪ್ಡೇಟ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಆಲ್ಸೋ ಕೆಲವೊಂದು ಲೈಫ್ ಅಪ್ಡೇಟ್ನ ನಿಮ್ಮ ಹತ್ರ ನಾನು ಶೇರ್ ಮಾಡಬೇಕಿತ್ತು. ತುಂಬ ದಿನದಿಂದ ತುಂಬ ವಿಷಯಗಳನ್ನ ನಿಮ್ಮ ಹತ್ರ ಶೇರ್ ಮಾಡಿಲ್ಲ ನಾನು. Because ನನಗೆ ಊರಿಗೆ ಹೋದೆ, ಊರಿಂದ ಇಲ್ಲಿಗೆ ಬಂದಮೇಲೆ ನಾನು ಬ್ಯುಸಿ ಆಗೋದೆ. ಸೊ ನಾನು ಏನು ವಿಷಯ ಅಷ್ಟು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕಾಗ್ತಿಲ್ಲ. ಜಸ್ಟ್ ನನ್ನ ಡೇ ಟು ಡೇ ಲೈಫಲ್ಲಿ ಏನಿದೆ ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೆ. ಸೊ ಸ್ಟ್ರೇಟಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ನಾನು ಜಾಸ್ತಿ ಡ್ರ್ಯಾಗ್ ಮಾಡೋದಕ್ಕೆ ಹೋಗಲ್ಲ. ಡ್ರ್ಯಾಗ್ ಮಾಡಿದ್ರೆ ಸುಮ್ಮನೆ ನಿಮಗೂ ಏನಪ್ಪ ಹಿಂಗೆ ಕುಯ್ತಾಳೆ ಅಂತ ಅನಿಸ್ಬಿಡುತ್ತೆ. ಸೊ ಸ್ಟ್ರೇಟಾಗಿ ನಾನು ಮ್ಯಾಟ್ರಿಗೆ ಬಂದುಬಿಡ್ತೀನಿ, ಓಕೆನಾ? ಸೊ ಸುಮಾರು ಜನ ಏನಂತ ಹೇಳಿದ್ರೆ, ನಿಮ್ಮ ಸಲೂನ್ ಏನಾಯಿತು, ಯಾವುದೋ ಒಂದು ವ್ಲಾಗ್ ಅಪ್ಲೋಡ್ ಮಾಡಿದ್ರೆ ನಿಮ್ಮ ಸಲೂನ್ ಏನಾಯಿತು, ನಿಮ್ಮ ಸಲೂನ್ ಅಪ್ಡೇಟ್ ಹೇಳಿ, ನಿಮ್ಮ ಸಲೂನ್ಗೆ ಏನಾಯಿತು, ಯಾಕೆ ನೀವೇನು ವೀಡಿಯೋಸ್ ಅಪ್ಲೋಡ್ ಮಾಡ್ತಿಲ್ಲ, ಯಾಕೆ ನೀವೇನು ಅದ್ರ ಬಗ್ಗೆ ಮಾತಾಡ್ತಿಲ್ಲ, ಯಾಕೆಲ್ಲೋ ನೀವು ಅದ್ರ ಬಗ್ಗೆ ಎಂಥದ್ದು ಏನೂ ಅಪ್ಲೋಡ್ ಮಾಡ್ತಿಲ್ಲ ಅಂತ ಹೇಳಿಬಿಟ್ಟು ಇನ್ಸ್ಟಾಗ್ರಾಮಲ್ಲೂ ಬರ್ತಿತ್ತು, ಈವನ್ ನನಗೆ ಯೂಟ್ಯೂಬಲ್ಲೂ ಕೂಡ ಕಾಮೆಂಟ್ ಬರ್ತಾಯಿತ್ತು. ಸೊ ಏನು ಅಷ್ಟೊಂದು ದೊಡ್ಡದಾಗೇನೋ ನನ್ನ ಲೈಫಲ್ಲಿ ನಡೆದೋಗಿದೆ ಅನ್ನೋ ಥರ ನೀವೆಲ್ಲ ಟೆನ್ಷನ್ ಮಾಡ್ಕೊಂಡಿರೋ ಥರ ಎಂಥದ್ದು ನಡೆದಿಲ್ಲ, ಓಕೆನಾ? ಸೊ ಕಾರಣಾಂತರಗಳಿಂದ ಇದು ಎಲ್ಲಿಂದ ಶುರು ಆಯಿತು ಅಂತ ಹೇಳ್ಬಿಡ್ತೀನಿ ನಾನು. ಒಂದು ಸರಿ ನನ್ನ ಸಲೂನ್ ನಾನು ಓಪನ್ ಮಾಡಿದಾಗ it was going too well, ಓಕೆನಾ? ತುಂಬ ಅಂದರೆ ತುಂಬ ಚೆನ್ನಾಗೆ ರನ್ ಮಾಡಿದ್ದೀನಿ ನಾನು. ಸೊ ಸಿಕ್ಕಾಪಟ್ಟೆ ಸಖತ್ತಾಗೆ ರೆಸ್ಪಾಂಡ್ ಮಾಡಿದರು ನನಗೆಲ್ಲರೂ. ನಾನು ಓಪನ್ ಮಾಡಿದಾಗ ನನಗೆ ಬರ್ತಿದ್ದಿದ್ದ ಕ್ಲೈಂಟ್ಸ್ಗಳಾಗಲಿ ಅಥವಾ ನನಗೆ ನಾನು ಮೇಂಟೈನ್ ಮಾಡ್ತಿದ್ದಂಥ ಆ ಕ್ವಾಲಿಟಿ ಪ್ರಾಡಕ್ಟ್ಸ್ಗಳಾಗಲಿ, ನಾನು ಕೊಡ್ತಾಯಿದ್ದಿದ್ದ ಆಫರ್ಸ್ ಎಲ್ಲ ನೋಡಿಕೊಂಡು ತುಂಬ ಜನ ನನಗೆ ಬಂದರು. ಆ್ಯಂಡ್ ನಾನು ಒಂದು ಸಿಂಗಲ್ ಮಂತ್ ಕೂಡ ನನ್ನ ಕೈಯಿಂದ ನಾನು ಒಂದು ಚೂರು ನನ್ನ ರೆಂಟೆಲ್ಲ ಹಾಕಿಬಿಟ್ಟು ನಾನು ಕಟ್ಟಿದ್ದು ಇಲ್ಲವೇ ಇಲ್ಲ. ಯಾಕೆಂದರೆ ಫಸ್ಟು ಬಿಗಿನಿಂಗಲ್ಲಿ ನೀವು ಒಂದು ದೊಡ್ಡ ಬಿಸ್ನೆಸ್ನ ಓಪನ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ ಏನಾಗುತ್ತೆ, ಒಂದು ಫಸ್ಟು ತ್ರೀ ಮಂತ್ಸು ತುಂಬ ಟಫ್ ಆಗುತ್ತೆ. ಬಟ್ ನಾನು ಅದನ್ನೆಲ್ಲೂ ಫೇಸೇ ಮಾಡಿಲ್ಲ. ನಾನು ಫಸ್ಟ್ ಮಂತಿಂದನೂ ನಾನು ತುಂಬ ಚೆನ್ನಾಗಿ ಮುಂಚೆನೇ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ನಾನು ಎಲ್ಲದನ್ನು ಮಾಡ್ಕೊಂಡು ಹೋದೆ. ಸೊ ನಾನು ಎಲ್ಲಿವರೆಗೂ ನಾನು ಕಂಟಿನ್ಯೂ ಮಾಡಿದೆ ಅಲ್ಲಿವರೆಗೂ ನಾನು ಅದರಿಂದ ಲಾಭ ತೆಗೆದಿದ್ದೀನಿ ಆ್ಯಂಡ್ ಅದರಿಂದ ನಾನು ಚೆನ್ನಾಗಿ ದುಡ್ದಿದ್ದೀನಿ, ಓಕೆನಾ? ಸೊ ಇದು ಎಲ್ಲಿಂದ ಶುರು ಆಯಿತು ಆ್ಯಂಡ್ ಎಲ್ಲಿಂದ ಇದು ಎಂಡ್ ಆಗೋದಕ್ಕೆ ಎಲ್ಲೆಲ್ಲಿಂದ ಬಂತು ಅಂತ ನಾನು ನಿಮಗೆ ಒಂದು ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಸೊ ಸಲೂನ್ ಚೆನ್ನಾಗಿ ನಡೀತಾ ಇತ್ತು, ಒಳ್ಳೊಳ್ಳೆ ಪ್ರಾಡಕ್ಟ್ಸ್ಗಳನ್ನ ಹಾಕ್ತಿದ್ದೆ, ಆಫರ್ಸ್ಗಳನ್ನ ಹಾಕ್ತಿದ್ದೆ, ಕ್ಲೈಂಟ್ಸ್ ವೇರ್ ಹ್ಯಾಪಿ, ನನ್ನ ಬಿಸ್ನೆಸ್ ಚೆನ್ನಾಗಿ ಪಿಕಪ್ ಆಗಿತ್ತು. ಆ್ಯಂಡ್ ತುಂಬ ಚೆನ್ನಾಗೆ ಇನ್ನೇನು ಅಂದರೆ ಒಂದಿಷ್ಟು ಜನಕ್ಕೆ ಆಲ್ರೆಡಿ ತುಂಬ ಅಂದರೆ ತುಂಬ ನೇಮು ಆ ಫೇಮ್ ಎಲ್ಲ ಬಂತು ನನಗೆ, ಓಕೆನಾ? ಆ ಒಂದು ತುಂಬ ಶಾರ್ಟ್ ಟೈಮಲ್ಲಿ ಅಂತಲೇ ಹೇಳ್ಬೋದು. ಅದಾದಮೇಲೆ ಏನಾಯಿತು, ಒಂದು ದಿನ ಹೀಗೆ ಸಲೂನ್ಗೆ ಹೋಗಿದ್ದೆ, ನನ್ನ ಪಾಡಿಗೆ ನಾನು ಹೋಗಿದ್ದೆ. ಅದಾದಮೇಲೆ ಸಲೂನಿಂದ ನಾನು ವಾಪಸ್ ಬಂದೆ. ನನ್ನ ಮಗಳು ಜೋರಾಗೆ ಬಿದ್ಲು. ನಿಮಗೆ ಅದು ಆ ವಿಡಿಯೋ ನೀವೆಲ್ಲ ನೋಡಿದರೆ ಅದು ಆಲ್ಮೋಸ್ಟ್ ನನ್ನ ಪೇಜಲ್ಲೇ ಇರುತ್ತೆ, ನೀವು ಒಂದ್ಸರಿ ಚೆಕ್ ಮಾಡಿಲ್ಲ ಅಂದರೆ ಚೆಕ್ ಮಾಡಿ. ನನ್ನ ಮನ್ ನನ್ನ ಮಗಳು ಒಂದು ತುಂಬ ಜೋರಾಗಿ ಬಿದ್ಲು. ಆ್ಯಂಡ್ ಇಂಥ ಹತ್ರ ಅವಳಿಗೆ ಏನಾಗ್ಬಿಡ್ತು, ಇಲ್ಲಿಂದ ಇಲ್ಲಿಗೆ ಕಟ್ ಆಗಿಬಿಡ್ತು, ಓಕೆನಾ. ಸೊ ಅವತ್ತಿಂದ ನಮ್ಮ ಮನೇಲಿ ಏನಾಯಿತು, ಅದೊಂದು ಕೋಲ್ಡ್ ವಾರ್ ನಡೀತಾನೆ ಇತ್ತು. ದಟ್ ಯಾರು ಬೇಡ ಪಾಪುನ ನೋಡ್ಕೊಳ್ಳೋದಕ್ಕೆ ನಾನು ಒಬ್ರನ್ನ ಹೈಯರ್ ಮಾಡಿದ್ದೆ. ಅವ್ರ ಪಾಪ ಅವ್ರದ್ದೇನು ಅದ್ರಲ್ಲಿ ತಪ್ಪಿರಲಿಲ್ಲ, because ನಾನು ಅಮ್ಮನೇ ಇದ್ದಿದ್ದು ಅಲ್ಲಿ. ಅವ್ರನ್ನ ನೋಡ್ಕೊಳ್ಳೋಕೆ ಹೈಯರ್ ಮಾಡಿದ್ದೆ. ನಮ್ಮ ಮನೇಲಿ ಕುಕ್ಕಿಂಗ್ ಮಾಡೋಕ್ಕೆ ಅವರಿದ್ದರು, ಪಾಪುನ ಟೇಕ್ ಕೇರ್ ಮಾಡೋಕ್ಕೆ ಒಬ್ಬರಿದ್ದರು. ಸೊ ಆ ರೀತಿ ತುಂಬ ಅಂದರೆ ತುಂಬ ವೆಲ್ ಪ್ಲ್ಯಾನ್ಡ್ ಮಾಡಿಬಿಟ್ಟಿದ್ದೆ ನಾನು ಎಲ್ಲದನ್ನು. ಅಂದರೆ ತುಂಬ ತುಂಬ ಚಿಕ್ಕ ಮಗು ಇದ್ದಾಗೆ ನಾನು ನನ್ನ ಕೆಲಸನ ನಾನು ಶುರು ಮಾಡಿದ್ದು. ಆಲ್ಮೋಸ್ಟ್ ಅವಳು ಎರಡು ತಿಂಗಳು ಮಗು ಇದ್ದಾಗಲೇ ನಾನು ನನ್ನ ಕೆಲಸನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದು, ಆಯಿತಾ. ಸೊ ಅದಾದಮೇಲೆ ಮೇಕಪ್ ಕ್ಲಾಸಸ್ ಮಾಡ್ತಿದ್ದೆ, ಸಲೂನ್ ಕೋರ್ಸ್ ಮಾಡ್ತಾಯಿದ್ದೆ. ಆಲ್ಸೋ ಸಲೂನಿಗೆ ಕ್ಲೈಂಟ್ಸ್ ಎಲ್ಲ ಬರೋರು ಎಲ್ಲ. It was going really good ಅಂತಲೇ ಹೇಳ್ಬೋದು, ಆಯಿತಾ. ಆಮೇಲೆ ಪಾಪು ಸಡನ್ನಾಗಿ ಅವತ್ತು ನಾನು ಅಮ್ಮ ಆಟ ಆಡಿಸ್ತಾ ಇದ್ವಿ, ಆ ಕಡೆಯಿಂದ ಈ ಕಡೆ ಓಡಾಡುವಾಗ ಜೋರಾಗಿ ಒಂದು ಸರಿ ಬಿದ್ಲು. ಅದೇನಾಗ್ಬಿಡ್ತು, ಮಂಚದ್ದು ಎಡ್ಜ್ ಇರುತ್ತಲ್ವ, ಆ ಎಡ್ಜ್ ಹೋಗಿ ಇಲ್ಲಿಗೆ ಹಿಂಗೆ ತಾಕ್ತು. ಇಲ್ಲಿಗೆ ಹೋಗ್ಬಿಟ್ಟು ನಾವು ಇಮ್ಮಿಡಿಯೇಟಾಗಿ ಒಂದು ಐದು ಸ್ಟಿಚ್ ಹಾಕಿದ್ರು. ಇಲ್ಲಿ ಸ್ಕಿನ್ ಒಳಗಿಂದ ಸೇರಿಸ್ಬಿಟ್ಟು ಐದು ಸ್ಟಿಚ್ ಹಾಕಿದ್ರು. ಅವತ್ತೊಂದು ದೊಡ್ಡ ರಣರಂಗನೇ ನಡೀತು ನಮ್ಮ ಮನೇಲಿ. ನಿಜ ಹೇಳ್ಬೇಕಂತಂದರೆ ನಿಮ್ಮ ಹತ್ರ ಏನು ಅದ್ರಲ್ಲಿ ಮುಚ್ಚಿಡೋ ಅಂಥದ್ದು ಏನಿಲ್ಲ. ತುಂಬ ದೊಡ್ಡದಾಗಿ ಜಗಳ ಆಯಿತು ನನಗೂ ಸೋಮುಗೂ ಅಮ್ಮಗೂ. ಸೊ ಅಲ್ಲಿಂದ ಇದು ಒಂದು ಸ್ವಲ್ಪ ಆ ಜಗಳ ಏನಿತ್ತು ಅದು ದಿನ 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 ಅದು ಎಲ್ಲ ಜಗಳಕ್ಕೂ ಇದೊಂದು ರೀಸನ್ ಆಗ್ತಾ ಹೋಯಿತು. ಅಂದರೆ ಇವಾಗ ನಿನ್ನಿಂದನೇ ಹಿಂಗೆ ಬಿದ್ಲು ಪಾಪು, ನಿನ್ನಿಂದನೇ ಇದು ಈ ಥರ ಆಯಿತು, ನೀನು ನೋಡ್ಕೊಬೇಕಿತ್ತು, ನೀನು ಮಾಡಬೇಕಿತ್ತು ಅಂತ ಹೇಳಿಬಿಟ್ಟು ಅದೊಂದು ಆ ಕೋಲ್ಡ್ ವಾರ್ ಎಲ್ಲದಕ್ಕೂ ರೀಸನ್ನು ಇದೇ ಆಗ್ತಾಯಿತ್ತು ಮೇಜರ್ಲಿ, ಓಕೆನಾ. ನನ್ನ ಮಗಳು ಬಿದ್ದಿದ್ದು ಆ್ಯಂಡ್ ಅದು ಅದೊಂಥರ ಅದೊಂಥರ ತೂಕ ಅನ್ನಿಸ್ತಿತ್ತು ನನಗೆ ಆ ಟೈಮಲ್ಲಿ. Because ಅವಳು ಬಿದ್ದಿದ್ದು, ಅವಳ ನರಳಾಟ, ನಮ್ಗೆ ಆ ರಕ್ತ ಅದನ್ನೆಲ್ಲ ನೋಡಿದಾಗ it's obvious ನಮಗೆಲ್ಲ ಪೇರೆಂಟ್ಸ್ಗೂ ಅದು ಅನಿಸೋದು ಅಲ್ವಾ. ಸೊ ಅದೇ ರೀತಿ ಸೋಮುಗೂ ಅನ್ನಿಸ್ತು, ನನಗೂ ಅನ್ನಿಸ್ತು. ಅದಾದಮೇಲೆ ಏನು ಮಾಡಿದ್ರು ಸೋಮು ಸ್ವಲ್ಪ ದಿನ ಆಗ್ತಿದ್ದಂಗೆ ನೀನು ಹೋಗಬೇಡ, ಸ್ಟಾಪ್ ಮಾಡಿಬಿಡು, because ನಾವು ಯಾರ ಮೇಲೂ ಡಿಪೆಂಡ್ ಆಗಿಬಿಟ್ಟು ನಾವು ಮಗುನ ನೋಡ್ಕೊಳ್ಳೋದು it's not right at this point of time. ಅವಳು ಅವಳಿಗೆ ನೀನು ಬೇಕು, ನೀನು ಅವಳ ಜೊತೆಗಿರಬೇಕು ಅಂತ ನನಗೆ ಸ್ವಲ್ಪ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ನನಗೂ ಅವಳು ಅವಳು ಬಿದ್ದ ಮೇಲೆ ಏನಾಗ್ಬಿಡ್ತು, ನನ್ಗೆ ಆ ಇಂಟ್ರೆಸ್ಟ್ ಹೋಗ್ಬಿಡ್ತು ಎಲ್ಲದ್ರ ಮೇಲೂ ಅಷ್ಟೇ. ಹಿಂಗೆ ನಮ್ಮ ಕಣ್ಮುಂದೆನೇ ಈ ಥರ ಬಿದ್ಲಲ್ಲ, ಹಿಂಗಾಯ್ತಲ್ಲ, ಈ ಥರ ಹಿಂಗೆ ರಕ್ತ ಎಲ್ಲ ಬರ್ಸ್ಕೊಂಡ್ಲಲ್ಲ ಅಂತ ಹೇಳ್ಬಿಟ್ಟು ನಾನು ಅವಾಗ ಏನು ಮಾಡಿದೆ, ಒಂದು ಸ್ವಲ್ಪ ಒಂದು ವಾರಕ್ಕೆ ಒಂದು ಸರಿ ಹೋಗೋದು ಸಲೂನ್ ಹತ್ರ, ಒಂದು ವಾರ ಒಂದು ಅದೇ ಥರ ಹಂಗೆ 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 ಗ್ಯಾಪ್ ಆಗ್ತಾ ಬಂತು. ಅವಳು ಅವಳ ಜೊತೆನೇ ಜಾಸ್ತಿ ಇರೋದು ನನ್ನ ಟೈಮು. ಆಮೇಲೆ ನಮ್ಮ ಮನೆಗೆ ಬರ್ತಿದ್ರಲ್ಲ ಟೇಕ್ ಕೇರ್ ಮಾಡೋಕ್ಕೆ, ಅವ್ರಿಗೂ ನಾವು ಬೇಡ ಅಂತ ಕಳಿಸ್ಬಿಟ್ವಿ. ಅವರಿದ್ದಾಗೂ ಸುಮಾರು ಸರಿ ಒಂದೆರಡು ಸರಿ ಬಿದ್ದುಬಿಟ್ಲು ಅವಳು. ಅವಾಗೂ ಬೇಡ ಪರವಾಗಿಲ್ಲ, ನಾನು ಕೆಲಸ ಬಿಡ್ತೀನಿ, ನಾನೇ ನೋಡ್ಕೊತೀನಿ ಮಗುನ ಅಂತ ಹೇಳಿಬಿಟ್ಟು ಅವ್ರಿಗೂ ಸೋಮು ಬೇಡ ಅಂತ ಹೇಳಿದರು ಬರೋದಕ್ಕೆ.
ಈ ಥರನೇ ಪ್ರತಿ ಆಯಿತಾ, ಇದೇ ಥರನೇ ನಡೀತಾ ಹೋಯಿತು. ಸ್ವಲ್ಪ ಮನೆಯಲ್ಲಿ ಪದೇ ಪದೇ ಜಗಳಗಳಾಗೋದು ಪಾಪು ವಿಷಯಕ್ಕೆ ಹಿಂಗೆ ಆಗ್ತಾ ಇತ್ತಲ್ಲ. ಸೊ ಹಾಗಾಗಿ ಒಂದಿನ ಸೋಮು ಡಿಸೈಡ್ ಮಾಡಿಬಿಟ್ಟು ಹೇಳಿದ್ರು ದಟ್ ಬೇಡ, ನೀನು ಇದನ್ನೆಲ್ಲ ಸ್ಟಾಪ್ ಮಾಡಿಬಿಡು, ಸ್ವಲ್ಪ ವರ್ಷ ಪಾಪುನ ಟೇಕ್ ಕೇರ್ ಮಾಡಿಬಿಡು, ಅದಾದಮೇಲೆ ನಾವು ಯಾರ ಮೇಲೂ ಡಿಪೆಂಡ್ ಆಗೋ ಥರ ಏನೂ ಇರೋದಿಲ್ಲ, ನಾವು ಆರಾಮ್ಸೆ ಇರ್ಬೋದು. ಅವಳು ಸ್ಕೂಲ್ಗೆಲ್ಲ ಹೋಗಿ ರೆಗ್ಯುಲರ್ ಅವಳದು ರೊಟೀನೆಲ್ಲ ಸ್ಟಾರ್ಟ್ ಆದರೆ ಆರಾಮಾಗೆ ನೀನು ಎಲ್ಲದನ್ನು ಮಾಡ್ಕೊಂಡು ಹೋಗ್ಬೋದು ಅಂತ. ಅದಾದಮೇಲೂ ಕೂಡ ನಾನು ತುಂಬ ದಿನ ಟ್ರೈ ಮಾಡಿದೆ, ನನ್ನ ಶಕ್ತಿ ಮೀರಿದ್ದು ನಾನು ಪ್ರಯತ್ನನ ಪಟ್ಟೆ. ಏನಂದರೆ ಹೋಗೋದು ಬರೋದು, ನನ್ನ ಕ್ಲಾಸಸ್ ಅಟೆಂಡ್ ಮಾಡೋದು, ಅಥವಾ ಅಲ್ಲೇನಾದ್ರು ಕ್ಲೈಂಟ್ಸ್ ಬಂದರೆ. ಆದರೆ ಏನು ಅಲ್ಲಿ ಪ್ರಾಬ್ಲಮ್ ಅಂತ ಹೇಳಿದ್ರೆ, ಒಂದು ಬಿಸ್ನೆಸ್ಸಲ್ಲಿ ನೀವು ಬೇರೆಯವ್ರ ಮೇಲೆ ನೀವು ಬಿಟ್ಬಿಟ್ಟು ನಾವು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಯಾವಾಗಲೂ ಅಷ್ಟೇ, ಅಲ್ಲಿ ಮೇಯ್ನ್ ಫೇಸ್ ನಾನೇ ಅಂತ ಹೇಳ್ದವಾಗ ನಾನಲ್ಲಿ ಇರಬೇಕು, ನನ್ನ ಪ್ರೆಸೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಆಯಿತಾ. ಬಟ್ ಲಾಸ್ಟ್ ಎಂಡಿಂಗ್ವರೆಗೂ ನಾನು ಎಲ್ಲೂ ಗಿವ್ ಅಪ್ ಮಾಡಿಲ್ಲ ಆ್ಯಂಡ್ ಎಲ್ಲೂ ನಾನು ಅದರಿಂದ ಲಾಭ ತೆಗಿದೆ, ನಾನು ಲಾಸ್ ಮಾಡಿಕೊಂಡು ನಾನು ಡೆಫಿನೆಟ್ಲಿ ಅದನ್ನು ಕ್ಲೋಸ್ ಮಾಡಿಲ್ಲ, ಓಕೆನಾ. ಸೊ ಸುಮಾರು ಜನ ಅಂದ್ಕೊತಿರ್ತೀರ, ಅವು ಮೋಸ್ಟ್ಲಿ ಲಾಸ್ ಆಯ್ತೇನೋ ಅದಕ್ಕೆ ಕ್ಲೋಸ್ ಮಾಡಿದಾರೇನೋ. ನನ್ನ ದುರಂಕಾರದಿಂದ ಇದನ್ನು ಕ್ಲೋಸ್ ಮಾಡ್ಕೊಂಡಿರೋದು ಹೊರತು ನಾವು ಯಾವತ್ತೂ ಲಾಸ್ ಮಾಡಿಕೊಂಡು ನಾನು ಈ ಬಿಸ್ನೆಸ್ನ ಕ್ಲೋಸ್ ಮಾಡಿಲ್ಲ, ಓಕೆನಾ. ಆ ಥರ ಪರಿಸ್ಥಿತಿನೂ ನನಗೆ ಅದ್ರಲ್ಲಿ ಬಂದಿರಲಿಲ್ಲ ಒಂದು ಸ್ವಲ್ಪನೂ ಕೂಡ. ಇದು it's it's completely ನನ್ನ ಮತ್ತು ಇದು ಸೋಮು ಚಾಯ್ಸ್ ಅಷ್ಟೇ. ಅವ್ರು ಮುಂಚೆನೇ ಹೇಳಿದರು, because ನಮ್ಮ ಫ್ಯಾಮಿಲಿ ಟೈಮು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮಗುನ ನಾವು ಬೆಳೆಸ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಅದರದ್ದೇ ಆದ ಟೈಮ್ ಕೊಡಬೇಕಾಗತ್ತೆ. ಮೇ ಬಿ ನಾನು ತುಂಬ ರಾಂಗ್ ಟೈಮಲ್ಲಿ ಅದನ್ನು ಡಿಸಿಷನ್ ತೊಗೊಂಡು ಓಪನ್ ಮಾಡಿದ್ನ, ಕರೆಕ್ಟ್, ಅದು ಒಪ್ಕೊಳ್ಳೋ ಅಂಥ ಮಾತು. ಇನ್ನೊಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ಬೋದಿತ್ತ ಅಂದರೆ ಅದು ನನಗೆ ಗೊತ್ತಿಲ್ಲ, ನಾನು ಮಾಡ್ತಿದ್ನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ನಂಗೆ ಇದೇ ಥರ ಆ ಇಂಟ್ರೆಸ್ಟ್ ಇರ್ತಿತ್ತೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಬಟ್ ಆ ಟೈಮಲ್ಲಿ ನನಗೆ ಹಂಗೆ ಅನ್ನಿಸ್ತು, ನಾನು ಓಪನ್ ಮಾಡಿದ್ದೆ ಆ್ಯಂಡ್ ತುಂಬ ಚೆನ್ನಾಗಿ ರನ್ ಮಾಡಿ ನಾನು ಆ ಒಂದು ನಾವೇ ಮೇಯ್ನ್ ಮ್ಯೂಚುವಲ್ ಡಿಸಿಷನಿಂದ ಅದನ್ನು ನಾವು ಕ್ಲೋಸ್ ಮಾಡಿದ್ವಿ, ಓಕೆನಾ. ಆ್ಯಂಡ್ ಅದರಿಂದ ಯಾವ ರಿಗ್ರೆಟ್ಸು ಇಲ್ಲ. ಡೆಫಿನೆಟ್ಲಿ ಉಲ್ಟಾ ಪಲ್ಟಾ ಆಗೋಗ್ಬಿಟ್ಟಿದೆ ಇವ್ರ ಲೈಫು ಅಂತೆಲ್ಲ ಒಂದಿಬ್ಬರು ಭಾಳ ಖುಷಿಪಟ್ಟರು. ನಮ್ಮ ಅಮ್ಮಂದು ಕಾಲ್ ರೆಕಾರ್ಡಿಂಗಲ್ಲಿ ನಾನು ಕೇಳಿಸ್ಕೊಂಡಿದ್ದು, ಒಂದಿಬ್ಬರು ಭಾಳ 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 ಖುಷಿ ಪಟ್ಬಿಟ್ರು. ಹೆಂಗೆ ಚೇಂಜ್ ಆಯಿತು ನೋಡ್ದಾ ಎಲ್ಲ, ಹಂಗೆ ಎಂಥ ಮಣ್ಣಂಗಟ್ಟಿ ಮಣ್ಣು ಚೇಂಜ್ ಆಗಿಲ್ಲ. ನನಗೆ ಏನಂದರೆ ಸಮ್ಟೈಮ್ಸ್ ಫೀಲ್ ಆಗೋದು, ಯಾರು ನಿಮಗೆ ಸಜೆಷನ್ಸ್ ಕೊಡ್ತಿದ್ದಾರೆ ಅಂತ ಹೇಳಿದರೆ, ಸಜೆಷನ್ಸ್ ಅಥವಾ ನಿಮಗೇನೋ ಬುದ್ಧಿನೇ ಹೇಳ್ತವ್ರೆ, ಏನೋ ಒಂದು ನಿಮಗೆ ಹೇಳ್ತಿದ್ದಾರೆ ನಿಮ್ಮ ಲೈಫಲ್ಲಿ ಅಂತ ಹೇಳಿದಾಗ ಅವರು ಹೇಳೋ ಅಂಥವ್ರು ಒಂದು ಸ್ವಲ್ಪ ತೂಕ ಇರಬೇಕು ಅಲ್ವಾ. ಏನೋ ಕೆಲ್ಸಕ್ಕೆ ಬರದೇ ಇರೋ ನಾಲಾಯಕ್ಗಳೆಲ್ಲ ನಿಮಗೆ ಬುದ್ಧಿ ಹೇಳಕ್ಕೆ ಬಂದರೆ ನೀವು ನೀವು ಹೆಂಗೆ ರಿಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಸ್ವಲ್ಪ ನಾನು ಅನ್ನೋದು ತೋರಿಸ್ಬಿಟ್ಟೆ ರಿಪ್ಲೈ ಮಾಡಬೇಕಾಗತ್ತೆ, ಆಯಿತಾ. ಆ ರೀತಿ ಕೆಲಸದ ಮಕ್ಕನೇ ನೋಡದೇ ಇರೋರೆಲ್ಲ ನನಗೆ ಹಿಂಗಾಯ್ತಂತೆ ಹಂಗಾಯ್ತಂತೆ ಅಂತ ಅಸಂಪ್ಷನ್ ಮಾಡ್ಕೊಳ್ಳೋರು. ನಾನು ಮದುವೆ ಆದಾಗಿಂದ ದುಡ್ದಿರೋದು, ಇವಾಗಲ್ಲ. ಇವಾಗ ನಾನು ರೆಸ್ಟ್ ಮಾಡ್ತಿರ್ಬೋದು. ನನ್ನ ಮದುವೆ ಆದಾಗಿಂದ ನಾನು ದುಡ್ದಿದ್ದೀನಿ. ಮದುವೆ ಆದಾಗಿಂದ ನಾನು ಸಿಂಗಲ್ ಡೇ ಕೂತ್ಕೊಂಡಿಲ್ಲ ಮನೇಲಿ. ಸಿಂಗಲ್ ಡೇ ನಾನು ಎಲ್ಲ ದಿನವೂ ನಾನು ಕೆಲಸದಲ್ಲಿ ಬ್ಯುಸಿ ಆಗಿರೋಳು. ನಾನು ಆ ಎಲ್ಲೋ ಕುತ್ಕೊಂಡ್ಬಿಟ್ಟು ಸುಮ್ಮನೆ ಮದುವೆ ಆದಮೇಲೆ ಆಗಲಿ ಅದಕ್ಕೆ ಮುಂಚೆ ಆಗಲಿ ನಾನು ಹೇಳೋದು ಕೆಲಸದ ಮಕಾನೇ ನೋಡದೇ ಇರೋರೆಲ್ಲ ನನಗೆ ಹೇಳೋಕ್ಕೆ ಬಂದರೆ ನಾನು ಡೆಫಿನೆಟ್ಲಿ ಅದನ್ನು I can't take it ಅಷ್ಟೇ. ಅದಕ್ಕೇ ಒಂದು ರಿಪ್ಲೈ ಮಾಡೋಣ. ಅದಾದಮೇಲೂ ನಾನು ಏನು ಥಿಂಕ್ ಮಾಡಿದೆ ಅಂದರೆ ಶಿಫ್ಟ್ ಮಾಡ್ಕೊಳ್ಳೋಣ, ಅಟ್ಲೀಸ್ಟ್ ನಮ್ಮ ಏರಿಯಾಗೆ ಅದನ್ನು ಶಿಫ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಅದನ್ನೊಂದು ಸ್ವಲ್ಪ ದಿನ ಪ್ಲ್ಯಾನ್ ಮಾಡಿದೆ. ಬಟ್ ಶಿಫ್ಟ್ ಮಾಡುವಾಗ್ಲೂ ನಂಗೆ ಸ್ವಲ್ಪ ಅದು ಯಾಕೋ ನನಗೆ ಅದು ಸೆಟ್ ಆಗ್ತಾ ಇರಲಿಲ್ಲ. ಮತ್ತು ನನಗೆ ಆ ಏರಿಯಾದಲ್ಲಿ ಸಿಕ್ಕಿದ ಥರನೇ ಸ್ಪೇಸ್ ನನಗೆ ಈ ಏರಿಯಾದಲ್ಲಿ ಸಿಗಲಿಲ್ಲ, ನನ್ನ ಏರಿಯಾದಲ್ಲಿ ಸಿಗಲಿಲ್ಲ. ತುಂಬ ದೊಡ್ಡ ದೊಡ್ಡ ಸ್ಪೇಸ್ ಸಿಗ್ತಾಯಿತ್ತು, ಅಷ್ಟೊಂದು ಅವಶ್ಯಕತೆ ನನಗಿರಲಿಲ್ಲ, ಓಕೆನಾ? ಸೊ ಹಂಗಾಗ್ತಾಯಿತ್ತು. ಹಾಗಾಗಿ ನಾನು ಇಷ್ಟು ದಿನ ಗ್ಯಾಪ್ ತೊಗೊಂಡಿರೋದು ಅದನ್ನು ಅಷ್ಟೇ. ಹೇಳಬಾರ್ದು ಅನ್ನೋದೇನಿಲ್ಲ, ಎಲ್ಲದನ್ನು ಓಪನ್ನಾಗಿ ನಿಮ್ಮ ಹತ್ರ ನಾನು ಪ್ರಮೋಷನ್ ತೊಗೊಂಡಿದ್ದೀನಿ, ನಿಮ್ಮ ಹತ್ರ ನಾನು ಸಲೂನ್ ಈ ಥರ ಓಪನ್ ಮಾಡಿದ್ದೀನಿ, ಹಿಂಗಿದೆ ಅಂತ ನಾನು ನಿಮ್ಮ ಹತ್ರ ಬಿಸ್ನೆಸ್ ತೊಗೊಂಡಿದ್ದೀನಿ ಅಂತ ಆದಮೇಲೆ ಅದು ಕ್ಲೋಸ್ ಹಾಕಿದ್ದು ನಿಮ್ಮ ಹತ್ರ ಹೇಳ್ಕೊಳ್ಳೋ ಹೇಳಬಾರ್ದು ಅನ್ನೋದು ಯಾವುದು ಉದ್ದೇಶ ನಂದಲ್ಲ. ನಾನು ಅದನ್ನು ಶಿಫ್ಟ್ ಮಾಡೋದಕ್ಕೆ ಅಂತ ಟ್ರೈ ಮಾಡ್ತಾ ಇದ್ದೆ. ಇಷ್ಟು ದಿವಸದವರೆಗೂ ನಾನು ನೋಡಿದ್ದೀನಿ, ಇನ್ನೂ ನೋಡ್ತಾನೇ ಇದ್ದೀನಿ. ನಿಮ್ಮ ಹತ್ರ ಯಾಕೆ ಸುಳ್ಳು ಹೇಳ್ಬೇಕು, ಇನ್ನೂ ನೋಡ್ತಾನೇ ಇದ್ದೀನಿ. ನಂಗೆ ಯಾವಾಗ ಪಾಸಿಬಲ್ ಆಗುತ್ತೋ ಅಟ್ಲೀಸ್ಟ್ ನಾನು ಅದನ್ನು ಶಿಫ್ಟ್ ಮಾಡ್ಕೊಂಡು, ಪ್ರಾಡಕ್ಟ್ಸ್ ಎಲ್ಲ ನನ್ನ ಹತ್ರನೇ ಇದೆ, ಮೇಲ್ಗಡೆನೇ ಇಟ್ಕೊಂಡಿದ್ದೀನಿ ಆ ಥರ. ಸೊ ಅದು ಅದಕ್ಕೊಂಚೂರು ಪಾಸ್ ಕೊಡಬೇಕು, ಏನು ಏನಾಗ್ತಿದೆ ಅವ್ರ ಲೈಫಲ್ಲಿ ಇಮ್ಮಿಡಿಯೇಟಾಗಿ ಎಲ್ಲದನ್ನು ಅಪ್ಡೇಟ್ ಮಾಡೋಕ್ಕಾಗಲ್ಲ ಅಲ್ವಾ, ಸ್ವಲ್ಪ ಪಾಸ್ ಕೊಡಬೇಕು ಏನೇ ಇದ್ರೂ ಕೂಡ. ಸೊ ಏನು ಪಾಸಿಬಿಲಿಟೀಸ್ ಇದೆ ಅದನ್ನು ನಾನು ನೋಡ್ತಾ ಇದ್ದೆ ಅಷ್ಟೇ. ಇನ್ನು ಅಂಥದ್ದು ಏನು ನನ್ನ ಲೈಫಲ್ಲಿ ಚೇಂಜಸ್ ಆಗಿಲ್ಲ. ಕೆಲವ್ರು ಅಂದ್ಕೊಂಬಿಟ್ರು ಏನೋ ಸಾಲ ಗೀಲ ಮಾಡಿಕೊಂಡು ಏನೋ ಒಂದು ಮಾಡೋಕ್ಕೋಗಿ ಎಲ್ಲ ಹಂಗೆ ಉಲ್ಟಾ ಆಗ್ಬಿಟ್ಟೈತೆ, ಇವ್ರ ಮೈ ತುಂಬ ಸಾಲ ಆಗ್ಬಿಟ್ಟು, ಅದೆಲ್ಲ ನೀವು ಅಂದ್ಕೊಂಡ್ರೆ ಅಸಂಪ್ಷನ್ ಅಷ್ಟೇ, ಎಲ್ಲರೂ ಅಲ್ಲ, ಒಂದಿಬ್ಬರು, ಓಕೆನಾ? ಅದು ಅವ್ರವ್ರು ಅಂದ್ಕೊಂಡ್ರೆ ಅಸಂಪ್ಷನ್ನು ಇದು ಒನ್ ಪರ್ಸೆಂಟ್ ಅಷ್ಟೇ. ಸೋಮುಗೆ ನನಗೇನು ಇನ್ವೆಸ್ಟ್ ಮಾಡಿದ್ದಾರೆ ಅವ್ರ ಅರ್ನಿಂಗ್ಸಲ್ಲಿ ಅದು ನಿಜ ಹೇಳಬೇಕು ಅಂದರೆ ಒಂದು ಸ್ವಲ್ಪ ಶೋ ಆಫ್ ಮಾಡಿಕೊಂಡೇ ಹೇಳ್ತೀನಿ, ಕೆಲವೊಬ್ಬರಿಗೆ ಅದು ಕಿವಿಗೆ ಅರ್ಥ ಆಗಲಿ ಕರೆಕ್ಟಾಗಿ ಅಂತ ಹೇಳಿಬಿಟ್ಟು. ಅವ್ರು ದುಡಿಯೋದ್ರಲ್ಲಿ that is just a one percent ನನಗೇನು ಅವ್ರು ಇನ್ವೆಸ್ಟ್ ಮಾಡಿದರು ಅದು, ಓಕೆನಾ? ನಾನು ಇದುವರೆಗೂ ಅವ್ರಿಗೇನು ನಂಗೆ ಅದು ಬೇಕು, ನಂಗೆ ಇದು ಬೇಕು, ನಂಗೆ ಹಿಂಗೆ ಮಾಡಿ ಹಂಗೆ ಮಾಡಿ ನಾನು ಯಾವತ್ತೂ ಆ ಥರ ಕೇಳ್ದೋಳಲ್ಲ. ನನ್ನ ಮದುವೆ ಆದಾಗಿಂದನೂ ಅಷ್ಟೇ, ನನ್ನ ಒಂದು ಶಾಪಿಂಗ್ ಖರ್ಚಾಗಲಿ, ನನ್ನ ನಾನು ಶೋಕಿ ಮಾಡೋದು ಅಂದ್ಕೊಳ್ಳಿ, ನಾನು ಶೋಕಿ ಮಾಡೋದನ್ನ ನನ್ನ ದುಡ್ಡಲ್ಲೇ ನಾನು ಶೋಕಿ ಮಾಡ್ತೀನಿ. ಅದ್ರ ಮೇಲೂ ಅವ್ರು ಗಿಫ್ಟ್ ಅಂತ ನಂಗೆ ಏನಾರು ಕೊಡ್ಸಿದ್ರೆ ಖುಷಿಯಿಂದ ತೊಗೋತೀನಿ. ಹೌದು, ನನ್ನ ನಾನು ಅವ್ರ ರೆಸ್ಪಾನ್ಸಿಬಿಲಿಟಿ, ನಂಗೆ ಏನಾರು ಅವ್ರು ಕೊಡ್ಸಿದ್ರೆ I take it. ಆಮೇಲೆ ನಂಗೆ ಏನಾದ್ರು ಇಷ್ಟ ಆದರೂ ಅದನ್ನು ನಾನು ಕೇಳ್ತೀನಿ. ಆ ರೀತಿ ಇಂಥದ್ದು ಬೇಕೇ ಬೇಕು ಅಂತ ನಾನು ಪ್ರತಿಯೊಂದಕ್ಕೂ ಗಂಡನ ಹತ್ರ ಗೋಗರಿಯೋ ಅಂತ ಹೆಂಗಸು ನಾನು ಅಲ್ವೇ ಅಲ್ಲ, ಫಸ್ಟ್ ಆಫ್ ಆಲ್ ಆ ಥರ. ಸೊ ನನ್ನ ಮದುವೆ ಆದಾಗಿಂದ ಚೆನ್ನಾಗಿ ದುಡ್ದಿದ್ದೀನಿ ಇದುವರೆಗೂ. ಇವಾಗ ರೆಸ್ಟ್ ಮಾಡಬೇಕು ಅನ್ನಿಸ್ತಿದೆ, ಮಾಡ್ತೀನಿ. ನೆಕ್ಸ್ಟ್ ಏನಾದರೂ ಇನ್ನೊಂದೇನೋ ಫ್ಯೂಚರ್ ಪ್ಲ್ಯಾನ್ಸ್ ಏನಾದರೂ ಇದ್ದರೆ ಡೆಫಿನೆಟ್ಲಿ ಅದನ್ನು ಟ್ರೈ ಮಾಡ್ತೀನಿ. At least have tried something. ನಾನು ಏನೋ ಒಂದಿಷ್ಟು ದೊಡ್ಡದಾಗಿ I have tried. ಏನೂ ಮಾಡ್ದಿರ ಸುಮ್ಮನೆ ಕುತ್ಕೊಂಡ್ಬಿಟ್ಟು ನನಗೆಲ್ಲೋ ಕುತ್ಕೊಂಡು ಹಾಂ ಹೀಗೆ ಹಾಗೆ ಹಾಗೆ ಹೀಗೆ ಅಂತ ಹೇಳ್ದವಾಗ ನಾನು ಅದನ್ನೆಲ್ಲ ಟಾಲ್ರೇಟ್ ಮಾಡ್ತೀನಿ ಅಂತ ಡೆಫಿನೆಟ್ಲಿ ಅಂದ್ಕೊಬೇಡಿ. ಏನೇನೋ ಕಾಮೆಂಟ್ಸ್ ಎಲ್ಲ ನನಗೆ ಯಾವತ್ತೂ ಬಂದಿಲ್ಲ. I am so sorry ಯಾರಿಗಾದ್ರೂ ಏನಾದ್ರು ಹರ್ಟ್ ಆಗಿದೆ ನನ್ನ ವರ್ಡಿಂದ, ನಿಮ್ಗೆ ಯಾರಿಗಾದ್ರೂ ಏನಾದ್ರು ಹರ್ಟ್ ಆಗಿದೆ, I am really sorry, ಓಕೆನಾ? ಸೊ ಇದೊಂದು ಅಪ್ಡೇಟ್ನ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಿತ್ತು. ಇಷ್ಟರ ಮಧ್ಯ ಪದೇ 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 ನಮ್ಮಮ್ಮಂಗೆ ಕಾಲ್ಗಳು ಪ್ರೆಷರು. ನಮ್ಮಮ್ಮ ದಟ್ ಮಗು ದೊಡ್ಡದಾಯಿತು, ಬಂದುಬಿಡು, ಅವ್ರ ಮಕ್ಕಳು ಅವ್ರು ನೋಡ್ಕೊಳ್ಳಿ, ನೀನು ಬಂದುಬಿಡು ಇಲ್ಲಿಗೆ ಅನ್ನೋ ಥರ ನಮ್ಮಮ್ಮಂಗೆ ಫೋನ್ಗಳು ಬರ್ತಾಯಿತ್ತು. ಸೊ ಅವಾಗೂ ಅಷ್ಟೇ ನಮ್ಮ ಮಮ್ಮಿ ಇನ್ನೇನು ನನ್ನ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದೆ, ಚೆನ್ನಾಗೆ ಚೆನ್ನಾಗಿ ಇಂಪ್ರೂವ್ ಆಗ್ತಿದ್ದೀನಿ ನಾನು ಅಂದು ಅನ್ನೋವಾಗಲೇ ನಮ್ಮಮ್ಮ ಏನು ಮಾಡಿದ್ರು, ನಾನು ಊರಿಗೆ ಹೋಗ್ತೀನಿ, ನಾನು ಇಲ್ಲಿರಲ್ಲ, ಇನ್ನು ಮುಗೀತಲ್ಲ, ಪಾಪು ದೊಡ್ಡೋಳಾದ್ಲು, ಹೋಗ್ತೀನಿ ಅಂತ ಪದೇ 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 ನನಗೆ ಹೇಳೋದು, ಊರಿಗೆ ಹೋಗ್ತೀನಿ ನಾನು ಊರಿಗೆ ಹೋಗ್ತೀನಿ ಅಂತ ಹೇಳಿದಾಗ ನನ್ನ ಮೆಂಟಲ್ ಹೆಲ್ತ್ ಏನಾಗುತ್ತೆ ಅಂತ ನೀವು ಒಂದು ಸ್ವಲ್ಪ ಯೋಚನೆ ಮಾಡಿ. Because ಇಷ್ಟು ದೊಡ್ಡದಾಗಿ ನಾನು ಬಿಸ್ನೆಸ್ ಓಪನ್ ಮಾಡಿದ್ದೀನಿ, ಇಲ್ಲಿ ನಾನು ಡಿಪೆಂಡ್ ಆಗಿದ್ದು ಏನಕ್ಕೆ ಅಂತ ಹೇಳಿದರೆ, ಇವಾಗ ನಮ್ಮ ಮನೇಲಿ ನಮ್ಮಮ್ಮ ಇದ್ದಾರೆ, ನನ್ನ ಮಗಳನ್ನ ನಮ್ಮಮ್ಮ ಟೇಕ್ ಕೇರ್ ಮಾಡ್ತಾರೆ ಅಂತಲೇ ನಾನು ನಮ್ಮಮ್ಮನ ಮೇಲೆ ಫುಲ್ ಕಂಪ್ಲೀಟ್ಲಿ ಡಿಪೆಂಡ್ ಆಗಿಬಿಟ್ಟು ನಾನು ಒಂದು ಬಿಸ್ನೆಸ್ನ ಓಪನ್ ಮಾಡಿದ್ದು ನಾನು, ಓಕೆನಾ? ಅಂಥ ಟೈಮಲ್ಲಿ ಇಲ್ಲಿ ನಮ್ಮಮ್ಮ ನಾನು ಇರಲ್ಲ, ನಾನು ಹೋಗ್ತೀನಿ ಊರಿಗೆ, ಅದು ನಮ್ಮಮ್ಮನ ಚಾಯ್ಸ್ ಆಗಿರಲಿಲ್ಲ. ನಮ್ಮಮ್ಮಂಗೆ ಬಂದಿದ್ದ ಫೋನ್ಗಳು ನಾನು ಹೇಳೋದು, ಅವ್ರ ಮಕ್ಳು ಅವ್ರು ನೋಡ್ಕೊಳ್ಳಿ, ನೀನು ನೀನು ಹೊರಡು, ನೀನು ನಮ್ಮ ಮನೆಗೆ ಬಾ, ಇಲ್ಲಿಗೆ ಬಾ ಅಂತೆಲ್ಲ ಫೋನ್ಗಳು ಬಂದಾಗ ನಮ್ಮಮ್ಮನೂ ಅದೇನೋ ಗೊತ್ತಿಲ್ಲ ಅಲ್ಲಿ ಹೋದರು. ಮತ್ತೆ ತಿರ್ಗಾ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಒಂದು ತಿಂಗಳಲ್ಲಿದ್ದರು, ಮತ್ತೆ ತಿರ್ಗಾ ಇಲ್ಲಿಗೆ ವಾಪಸ್ ಬಂದರು. ನಾನು ಅವಾಗ ಕೇಳಿದೆ, ಈ ಚಂದಕ್ಕೆ ನಾನು ಇಷ್ಟು ದೊಡ್ಡ ಬಿಸ್ನೆಸ್ ನಾನು ಕ್ಲೋಸ್ ಮಾಡೋ ಥರ ಮಾಡ್ಕೊಂಡಿಯಲ್ಲ, ಯಾಕೆ ಪದೇ ಪದೇ ಹೋಗ್ಬೇಕು ಹೋಗ್ಬೇಕಂತ ಇದ್ದೆ ಅಂತ ನಮ್ಮಮ್ಮನ ಹತ್ರ ಒಂದು ಜಗಳ ಆಡಿದೆ ನಾನು, ಓಕೆನಾ? ಸೊ ಆ ರೀತಿ ನಮ್ಮಮ್ಮನೂ ಪದೇ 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 ಊರಿಗೆ ಹೋಗ್ತೀನಿ ಊರಿಗೆ ಹೋಗ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇದೆಲ್ಲ ನೋಡಿಬಿಟ್ಟು ಒಂದು ಡಿಸಿಷನಿಗೆ ಬಂದಿದ್ದು ನಾವು. ಆವಾಗ ಅರ್ಥ ಆಯಿತು, ಸೊ ಯಾರ ಮೇಲೂ ನಾವು ಡಿಪೆಂಡ್ ಆಗಿಬಿಟ್ಟು ನಾವು ಯಾವುದೇ ಕೆಲಸನೂ ನಾವು ಮಾಡಬಾರ್ದು. ಇವಾಗ ನಾನು ಮಾಡಿದ ಮಿಸ್ಟೇಕ್ ಅದೇನೆ, ಇವಾಗ ನಮ್ಮಮ್ಮನ ಮೇಲೆ ಕಂಪ್ಲೀಟಾಗಿ ಡಿಪೆಂಡ್ ಆಗಿಬಿಟ್ಟೆ. ನಮ್ಮಮ್ಮ ನಮ್ಮ ನನ್ನ ಮಗುನ ನೋಡ್ಕೊಳ್ಳುತ್ತೆ, ಅದಕ್ಕೆ ನಾನು ಏನು ಬೇಕಾ ಮಾಡ್ಬೋದು ನೆಕ್ಸ್ಟ್ ಅಂತ ಹೇಳಿಬಿಟ್ಟು ನಾನು ಹಂಗೆ ನಾನು ಡಿಪೆಂಡ್ ಆಗಿಬಿಟ್ಟೆ. ಬಟ್ then ಗೊತ್ತಾಯ್ತು ನನಗೆ ಆಗಲ್ಲ, ಓ ಇದು ಹಿಂಗೆ ಸರಿ ಹೋಗಲ್ಲ ಅಂತ ನನಗೆ ಆಮೇಲೆ ರಿಯಲೈಸ್ ಆಗಿ, ಸೊ ಅದೆಲ್ಲ ನೋಡಿಕೊಂಡು ನಾವು ನಮ್ಮ ಸಲೂನ್ನ ಕ್ಲೋಸ್ ಮಾಡಿದ್ದಾಯ್ತಾ. Because ನನ್ನ ಮಗಳೂ ಟೇಕ್ ಕೇರ್ ಮಾಡ್ಬೇಕು ಚೆನ್ನಾಗಿ, ಅವಳನ್ನ ಸುಮ್ಮನೆ ಹೆಂಗೆ ಹೆಂಗೆ ಬೇಕು ಹಂಗಂಗೆ ಬೆಳ್ಸೋದು ನನಗಿಷ್ಟ ಇಲ್ಲ. ನನಗಿಂತ ಸೋಮುಗ ಡೆಫಿನೆಟ್ಲಿ ಅದು ನಮ್ಮ ಚಾಯ್ಸ್ ಅಲ್ಲ, ಓಕೆನಾ? ನಮ್ಮಮ್ಮ ಇದ್ದಾರೆ ಅಂತ ಆ ನಂಬಿಕೆ ಮೇಲೇ ನಾವು ಬಿಸ್ನೆಸ್ನ ಓಪನ್ ಮಾಡಿದ್ದು. ಹಾಗೆ ನಮ್ಮಮ್ಮ ಹೋದರು, ಊರಿಗೆ ಬಿಟ್ಬಿಟ್ಟು ಹೋದರು. One month one and half ಮಂತ್ವರೆಗೂ ಬರಲೇ ಇಲ್ಲ. ಅದು ನೀವು ನೋಡಿದ್ದೀರ, ಅವಾಗೆಲ್ಲ ನನ್ನ ಸಿಂಗಲ್ಲಾಗಿ ನೋಡಿದ್ದೀರ ವ್ಲಾಗಲ್ಲೆಲ್ಲ. ಆ ಥರನೇ ಬಿಟ್ಬಿಟ್ಟು ಹೋಗ್ಬಿಟ್ರು. ಸೊ ಆ ಟೈಮಲ್ಲೂ ಅಷ್ಟೇ ತುಂಬ ಕಷ್ಟ ಆಯಿತು ನನಗೆ ಒಬ್ಬಳೇ ಮೇಂಟೈನ್ ಮಾಡೋದು ಎಲ್ಲದನ್ನು. ತುಂಬ ಅಂದರೆ ತುಂಬ ಕಷ್ಟ ಆಯಿತು. Because ಒಂದು ದೊಡ್ಡ ಬಿಸ್ನೆಸ್ನ ಸಡನ್ನಾಗಿ ನೀವು ಕೊಲ್ಯಾಪ್ಸ್ ಮಾಡೋದಕ್ಕಾಗೋದಿಲ್ಲ. ಅಲ್ಲಿ ಕೆಲಸದವ್ರು ಇರ್ತಾರೆ, ಅವ್ರಿಗೆಲ್ಲ ನೀವು ಒಂದು ಇದನ್ನು ಮಾಡಬೇಕು. ನನ್ನ ಹತ್ರ ಅಷ್ಟು ಜನ ಕೆಲಸ ಮಾಡ್ತಾಯಿದ್ರು, ಅವ್ರಿಗೆಲ್ಲ ನೀವು ಹೇಳಬೇಕು ಮುಂಚೆನೇ. ಸಡನ್ನಾಗಿ ನಾಳೆನೇ ನಾಳೆನೇ ಹಂಗೆ ಕ್ಲೋಸ್ ಮಾಡೋಕ್ಕಾಗಲ್ಲ. ಅಗ್ರಿಮೆಂಟ್ಗಳಿರುತ್ತೆ, ಲೈಸೆನ್ಸ್ ರಿನ್ಯೂವಲ್ ಎಲ್ಲ ಮಾಡಿಸಿರ್ತೀವಿ, ಅದಕ್ಕೆಲ್ಲ ತುಂಬ ದುಡ್ಡು ಕೊಟ್ಟಿರ್ತೀವಿ ಅಲ್ವಾ. ಸೊ ಹಾಗೆಲ್ಲ ಮಾಡೋಕ್ಕಾಗಲ್ಲ ಸಡನ್ ಸಡನ್ನಾಗೆ. ಸೊ ನಮ್ಮಮ್ಮ ನಾನು ಹೋಗ್ತೀನಿ, ನಾನು ಇರಲ್ಲ, ನಾನು ಹೋಗ್ತೀನಿ, ನಾನು ಇರಲ್ಲ ಅಂದವಾಗ ನನಗೆ ಬೇರೆ ಆಪ್ಷನ್ ಇರಲಿಲ್ಲ. ನನ್ನ ಮಗುನ ನೋಡ್ಕೊಳ್ಳೇಬೇಕಾಗಿತ್ತು. ಅದೊಂದು ರೀಸನ್ನಿಗೆ ನಾವು ಅದನ್ನು ಒಂದು ಡಿಸಿಷನ್ ಇದಕ್ಕೆ ಇದು ಒಂದು ಕ್ಲೋಸ್ ಮಾಡೋದಕ್ಕೆ ಅದು ಒಂದು ರೀಸನ್ನೇ, ತುಂಬ ಮೇಜರ್ ರೀಸನ್ನೇ ನಿಜ ಹೇಳಬೇಕಂದ್ರೆ. ವಿ ಅದೇನೋ ಏನೋ ತುಂಬ ದೊಡ್ಡ ರಿಗ್ರೆಟ್ ಇದೆ ಅಂತೆಲ್ಲ ಏನಿಲ್ಲ. I am spending so much time with my kid. ಅವ ಇವಾಗ ತುಂಬ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ನನಗೆ ಈ ಫೇಸು ಕೂಡ ಇಷ್ಟ ಆಗ್ತಾ ಇದೆ. ಅದರಲ್ಲಿ ಏನೂ ನನಗೇನು ರಿಗ್ರೆಟ್ಸ್ ಇಲ್ಲ, ಅದನ್ನು ಕ್ಲೋಸ್ ಮಾಡಿದ್ವಿ ಅಂತ ಹೇಳಿಬಿಟ್ಟು. ನನಗೆ ಯಾವ ಲಾಸು ಆಗಿಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ. ನಾನು ಲಾಭ ತೆಗ್ದಿದ್ದೀನಿ. ಅದು ಹೆಂಗೆ ಅನ್ಕೊತೀರಾ? ಆ ಬಿಸ್ನೆಸ್ನ ನಾನು ಬೇರೆಯವರಿಗೆ ಹ್ಯಾಂಡ್ ಓವರ್ ಮಾಡಿರ್ಬೋದು, ಆ ಬಿಸ್ನೆಸ್ನ ನಾನು ಬೇರೆಯವ್ರಿಗೆ ಕೊಟ್ಟಿರ್ಬೋದು ಲಾಭಕ್ಕೆ. ಇನ್ನು ಜಾಸ್ತಿ ದುಡ್ಡು ಕೊಡೋರು ಸಿಕ್ಕಿದ್ದಾರೆ ಅಂತ ಅವ್ರಿಗೆ ನಾನು ಸೆಲ್ ಮಾಡಿರ್ಬೋದು ಅದನ್ನು. ಏನೋ ನೀವು ಗೆಸ್ ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಆ ರೀತಿ ಅದೆಂಗೆ ಹೇಳೋಕ್ಕಾಗತ್ತೆ, ಅಂದ್ಕೊಳ್ಳೋಕ್ಕಾಗತ್ತೆ ಎಲ್ಲ ಕ್ಲೋಸ್ ಮಾಡಿದ ತಕ್ಷಣ ಎಲ್ಲ ಲಾಸ್ ಆಯಿತು ಅಂತ? ಆ ಥರ ಅಂದ್ಕೊಳ್ಳೋಕ್ಕಾಗಲ್ಲ. ಲಾಸು ಲಾಭ ಒಂದು ಬಿಸ್ನೆಸ್ಸಲ್ಲಿ ಇದ್ದಿದ್ದೆ. ಅಷ್ಟೆಲ್ಲ ಯೋಚನೆ ಮಾಡ್ದಿರೋ ಯಾರು ಒಂದು ಇಷ್ಟು ಹ್ಯೂಜ್ ಬಿಸ್ನೆಸ್ನ ಯಾರೂ ಸ್ಟಾರ್ಟ್ ಮಾಡಲ್ಲ. ಅವರು ಅದರಲ್ಲಿ ಲಾಸ್ ಆದರೆ ಏನು ಮಾಡಬೇಕು, ಲಾಸ್ ಆದಮೇಲೆ ಹೆಂಗೆ ಅದನ್ನು ರಿಕವರ್ ಮಾಡಬೇಕು ಅನ್ನೋದೆಲ್ಲ ನೋಡ್ಕೊಂಡೇ ಒಂದು ಬಿಸ್ನೆಸ್ನ ಓಪನ್ ಮಾಡ್ತಾರೆ. ಅಷ್ಟು ಬಲ್ಡುಗಳಲ್ಲ ಯಾರು ಇಲ್ಲಿ, ಅರ್ಥ ಆಯ್ತಾ? ಸೊ ಅದೊಂದು ಅರ್ಥ ಮಾಡ್ಕೊಬೇಕು ಅಂತ ಕೆಲವೊಬ್ರಿಗೆ ನಾನು ಹೇಳೋದು ಅಷ್ಟೇ. ಅದಾದಮೇಲೆ ಅದಾಗ ಒಂದು ಟೂ ತ್ರೀ ಮಂತ್ಸಿಗೆ ಹೋಗ್ಬಿಟ್ಟು ಒಂದು ಅವ್ರು ಕೊಟ್ಟಿದ್ದ ಸೈಟ್ ತೊಗೊಂಡ್ವಿ ನಾವು. ಸೊ ಅವಾಗೂ ಅಷ್ಟೇ ಸ್ವಲ್ಪ ಜನ ಸಿಕ್ಕಾಪಟ್ಟೆ ಒಂಥರ ಹೆಂಗೆ ಸಲೂನ್ ಇಷ್ಟು ಬೇಗ ಕ್ಲೋಸ್ ಆಯಿತು, ಅದಾದ್ಮೇಲೆ ಮತ್ತೆ ಪಟ್ಟಂತ ಹೋಗ್ಬಿಟ್ಟು ಸೈಟೆಲ್ಲ ತೊಗೊಂಡ್ರಲ್ಲ ಹೆಂಗೆ ಅಂತ ಕ್ವೆಶನ್ ಮಾರ್ಕ್ ಅವ್ರ ತಲೇಲಿ ಬಂದಿರ್ಬೋದು. ಅದೆಲ್ಲ ನಾ ಹೇಳದ್ನಲ್ಲ, ಅದು ಕೆಲವೊಂದು ಸಿಚುವೇಶನ್ಸ್ಗಳು ಅವ್ರಿಗೆ ಅರ್ಥ ಮಾಡಿಸೋ ಅಷ್ಟು ನನಗೆ ಟೈಮ್ ಇಲ್ಲ, ಓಕೆನಾ? ಅವ್ರು ಅರ್ಥ ಮಾಡ್ಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ವಾ ಅಷ್ಟೇ, ಮೂವ್ ಆನ್. ನಿಮ್ದೇನು ಕೆಲಸ ಇದೆ ನೀವು ಅದನ್ನು ಮಾಡ್ಕೊಂಡು ಹೋಗಿ. ಇವಾಗ ನಾನು ಸದ್ಯಕ್ಕೆ ನಾನು ಫುಲ್ ಟೈಮ್ youtuber ಆಗೋಣ ಅಂತ ನನ್ನ ಮೈಂಡಲ್ಲಿ ಪ್ಲ್ಯಾನ್ ಇದೆ. ಸೊ what you think, ನೀವು ನನಗೆ ಹೇಳಿ. ಬಟ್ ನನ್ನ ಸಲೂನ್ ಅಥವಾ ನನ್ನ ಮೇಕಪ್ ಇಂಡಸ್ಟ್ರಿನ ನಾನು ಯಾವತ್ತೂ ಬಿಡೋದಿಲ್ಲ. ಅದೇ ನನ್ನ ಮೇಯ್ನ್ ಒಂದು ನನ್ನ ನನ್ನ ಪ್ರೊಫೆಷನ್ನೇ. ನಾನು ಮೇಕಪ್ ಆರ್ಟಿಸ್ಟಾಗಿ ನಾನು ಇಷ್ಟು ದಿನ ಗುರುತಿಸ್ಕೊಂಡಿರೋದು ಅದೇ ನನ್ನ ಮೇಯ್ನ್ ಪ್ರೊಫೆಷನ್ ಯಾವಾಗ್ಲೂ. ಬಟ್ ಈಗ ಸದ್ಯಕ್ಕೆ ನನ್ನ ಪಾಪು ಒಂದು ಸ್ವಲ್ಪ ಬೆಳಿಬೇಕು, ಅವಳು ಒಂದು ಒಂಚೂರು ಸ್ಕೂಲ್ಗೆ ಹೋಗಬೇಕು. ನಾನು ಇನ್ನೊಂದು ಸಲೂನ್ ನನ್ನ ಏರಿಯಾದಲ್ಲಿ ನಂಗೆ ಓಪನ್ ಮಾಡೋದು ನನಗೆ ದೊಡ್ಡ ವಿಷಯನೇ ಅಲ್ಲ, ನಾನು ಹೇಳ್ತೀನಿ ಕೇಳಿ. ಬಟ್ ಏನಂದರೆ ಮತ್ತೆ if in case ನಾನು ಪ್ರೆಗ್ನೆಂಟ್ ಆಗಿಬಿಟ್ರೆ, ಮತ್ತೆ if in case ನಾನೇನಾದರೂ ಅದೊಂದು ಆ ಟೈಮು, ಇವಾಗ ಫಸ್ಟ್ ಪ್ರೆಗ್ನೆನ್ಸಿ ಏನೋ ಸ್ಮೂತ್ ಆಗಿತ್ತು, ಬಟ್ ಸೆಕೆಂಡ್ ಪ್ರೆಗ್ನೆನ್ಸಿನೂ ಹಾಗೆ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಮತ್ತೆ ನಂಗೆ ಕನ್ಸೀವ್ ಆದರೆ ಅದು ಹೆಂಗಿರುತ್ತೆ ನನಗೆ ಅದು ಗೊತ್ತಿಲ್ಲ, ಇನ್ನೂ ನನಗೆ ಅದು ಐಡಿಯಾ ಸಿಗ್ತಾ ಇಲ್ಲ. ಹಾಗಾಗಿ ನಾನು ಸುಮ್ಮನೆ ಕೂತ್ಕೊಂಡಿರೋದು ಅಷ್ಟೇ. ಇಲ್ಲ ಅಂತ ಅಂದರೆ ನಾನು ಗಿವ್ ಅಪ್ ಮಾಡೋ ಮಗಳೇ ಅಲ್ಲ, ಡೆಫಿನೆಟ್ಲಿ. ಅದು ಸುಮಾರು ಜನ ಗೊತ್ತಿದೆ. ಆ ರೀತಿ ಇದೊಂದು ಒಂದು ಅಪ್ಡೇಟ್ <laughs> ನಿಮ್ಮ ಹತ್ರ ನಾನು ಮಾಡಬೇಕಿತ್ತು, ಮಾಡಿದ್ದೀನಿ, ಓಕೆನಾ? ಸೊ ಬ್ಲೆಸ್ ಮೀ ಅಷ್ಟೇ. ಯಾರು ಏನು ನನಗೆ ಇದುವರೆಗೂ ಯಾರೂ ಆ ಥರ ಏನೂ ಕಾಮೆಂಟ್ ಮಾಡಿಲ್ಲ. ನನಗೆ ಒಂಥರ ನಾನು ಆ ಥರ ಡಿಗ್ನಿಫೈಡಾಗೆ ನಾನು ಇದುವರೆಗೂ ನನ್ನ ಪೇಜ್ನ ನಾನು ಮೇಂಟೈನ್ ಮಾಡ್ಕೊಂಬಂದಿರೋದು. ಯಾರೂ ನನಗೆ ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಹಾಕೋದು, ಅದು ಇದು ಮಾತಾಡೋದು, ಆ ಥರ ಯಾರೂ ಮಾಡಿಲ್ಲ ನನಗೆ. ಸೊ That was what I earn in my life ಅಂತ ಅಂದರೆ ನನ್ನ ಯೂಟ್ಯೂಬ್ ಜರ್ನಿನಲ್ಲಿ ಇದೇನೆ, ಓಕೆನಾ? ನಂಗೆ ಯಾರು ಕೆಟ್ಟ ಕೆಟ್ಟದಾಗ ಕಾಮೆಂಟ್ ಹಾಕಲ್ಲ, ಬೇರೆಯವ್ರಿಗೆಲ್ಲ ಹಾಕ್ದಂಗೆ ಅಥವಾ ಏನೋ ಚೀಪಾಗಿ ಮಾತಾಡಲ್ಲ. ಅದೊಂದು ನನಗೆ ತುಂಬ ಇಷ್ಟ ಆಗೋ ಅಂಥ ಒಂದು ಇದು. ಬಟ್ ನೀವು ನಂಗೆ ಟೈಮ್ ಕೊಡಬೇಕಷ್ಟೇ. ನಾನು ಏನಾದರೂ ಹೇಳ್ತೀನಿ ಅಥವಾ ಏನೋ ಒಂದು ನಡೀತಿದೆ ಅಂತ ಹೇಳಿದವಾಗ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಅದನ್ನು ನೀಟಾಗಿ ಅದನ್ನು ಡೆಲಿವರ್ ಮಾಡ್ಬೋದು ಅನ್ನೋದು ಒಂದೇ ನನ್ನ ಕನ್ಸು ಅನ್ನೋದು ಬಿಟ್ಟರೆ ಇನ್ನೇನಿಲ್ಲ. ಸೊ ಹೋಪ್ ನಿಮ್ಮೆಲ್ರಿಗೂ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊತೀನಿ. ನನ್ನ ಲೈಫಲ್ಲಿ ಏನೇ ಒಂದು ನಡೆದ್ರೂ ಏಳು ಬೀಳುಗಳು ಎಲ್ಲದ್ರ ಜೊತೆ ನೀವು ನಿಂತಿದ್ದೀರಾ ಆ್ಯಂಡ್ ಎಲ್ಲದನ್ನು ಶೇರ್ ಮಾಡ್ತೀನಿ. ನಾನು ಏನು ಮುಚ್ಚಿಟ್ಕೊಂಡು ನಾನು ಎಲ್ಲೂ ಹೋಗಲ್ಲ. ಎಂಥ ಪರಿಸ್ಥಿತಿ ಬಂದರೂ ನಾನು ನಿಮ್ಮ ಜೊತೆ ಎಲ್ಲದನ್ನು ಶೇರ್ ಮಾಡ್ಕೊ. ಸೊ ಯಾ ಹಾಗಿದ್ರೆ ಬನ್ನಿ, ಇವತ್ತಿನ ಒಂದು ವ್ಲಾಗ್ನ ನಾನು ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿವರೆಗೂ ಹೇಳಿದ ವಿಷಯನ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿಬಿಟ್ಟು ನೀವು ಯೋಚನೆ ಮಾಡಿ ಹೇಗೆ ಏನು ಅನ್ನಿಸ್ತು ಅಂತ ನೀವು ನನಗೆ ಹೇಳಿ, ಕಾಮೆಂಟ್ ಸೆಕ್ಷನಲ್ಲಿ ನನಗೆ ಹೇಳಿ. ಸೊ ಏನು I mean ಇಷ್ಟು ಚಿಕ್ಕ ವಯಸ್ಸಲ್ಲಿ ನಾನು ಇಷ್ಟೆಲ್ಲ ಮಾಡಿದ್ದೀನಲ್ವಾ, ಸೊ ಅದು ಯಾವುದು ನನಗೆ ರಿಗ್ರೆಟ್ಸ್ ಇಲ್ಲ. I have tried, ನನಗೇನು ಬೆಸ್ಟ್ ಅನ್ಸುತ್ತೆ ನಾನು ಅದನ್ನು ಟ್ರೈ ಮಾಡಿದ್ದೀನಿ. ಸೊ ಎಸ್, ಕಾಮೆಂಟ್ ಸೆಕ್ಷನಲ್ಲಿ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ ಏನು ಅನ್ನಿಸ್ತು ನಿಮಗೆ ಅಂತ ಹೇಳಿ ಅಂತ. ಸೊ ಬನ್ನಿ, ಹಾಗಿದ್ರೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತೀನಿ ನಾನು. ನಡ್ಕಂಡೆ. ಬನ್ನಿ ಮೇಡಮ್, ಬನ್ನಿ ಸರ್, ಬನ್ನಿ ಮೇಡಮ್, ಬನ್ನಿ ಸರ್. ಇಲ್ಲಿದೆ ಕೆಳಗಡೆ. ಸೊ ಪಾಪು ಕಟ್ಟಿಂಗ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ ಮತ್ತೆ ಇವಾಗ. ಬಾ ಬೇಬಿ ಬೇಗ. ಅದು ಎಷ್ಟು ಚಪ್ಪಲ್ ತೊಗೊಂಡಿದ್ದೀವೋ ಅವಳಿಗೆ, ಅದು ಎಲ್ಲೆಲ್ಲಿ ಹಾಕ್ತಾಳೋ ಈ ಒಂದು ಗೊತ್ತಾಗೋದಿಲ್ಲ. ನೋಡಿ, ಒಂದು ಚಪ್ಪಲಿದೆ, ಇನ್ನೊಂದು ಚಪ್ಪಲಿಲ್ಲ. ಪಾಪು ಎಲ್ಲಿ ಬಂದಿದ್ದೀವಿ? ಹ್ಞೂ
Cutting shop.
Mushroom cutting कराएगा।
ಹೇಳು ಕಟಿಂಗ್ ಶಾಪ್ ಅಂತ.
मशरूम कराएंगे नीचे मशरूम। हाँ।
Yes ಪಾಪ. ಎಲ್ಲೋ ಇಷ್ಟು ಬರ್ತಿದೆ, ಎಲ್ಲೋ ಇಷ್ಟು ಬರ್ತಿದೆ. ಬ್ಯಾಕ್ ಕ್ಯಾಮ್ರಾ ಮಾತ್ರ ಎಲ್ಲೋ ಇಷ್ಟು ಬರ್ತಿದೆ, ಫ್ರಂಟ್ ಕ್ಯಾಮ್ರಾ ಎಲ್ಲೋ.
ಕರೆಕ್ಟಾಗಿ ಇದೆ. ನಾನು ಇದು ನಿಂಗೆ ಇನ್ಕ್ರೀಸ್ ಮಾಡಿಬಿಟ್ಟಿದ್ನಲ್ಲ,
ಬೀಳ್ಸಿದೆ ಪೆನ್ಸಿಲ್.
ಅದಕ್ಕೆ ಆ ಥರ ಬರ್ತದೆ.
ಹೋಗ.
<laughs> ಬಾಯ್ ಕ್ಲೋಸ್ ಮಾಡು. ಹ್ಞೂ ಹ್ಞೂ ಹಂಗೆ.
फोटो है photo.
Deepa Deepa side side side. ಹ್ಞೂ ಹ್ಞೂ.
ಹ್ಞೂ ಹ್ಞೂ ಸ್ಟ್ರೈಟ್ ಇರ್ಬೇಕು ಪಾಪ, ಶೇಕ್ ಮಾಡಬೇಡ, ಮೂವ್ ಮಾಡಬೇಡ. ನೀವೇನೇ ಹೇಳಿ, ನನ್ನ ಗೊಂಬೆ ಮಗ ತುಂಬ ವೆಲ್ ಬಿಹೇವ್ಡ್ ಬೇಬಿ ಅಂತ ಅನಿಸುತ್ತೆ ನಿಜವಾಗ್ಲೂ ನನಗೆ. ಸೊ ಸಮ್ ಪೇರೆಂಟಿಂಗ್ ಏನಂತ ಹೇಳಿದರೆ, ಹೊರಗಡೆ ಔಟ್ಸೈಡ್ ನೋಡೋ ಥರ ಒಳಗಡೆ ಇರೋದಿಲ್ಲ, ಸರಿಯಾಗಿ ಮರ್ಯಾದೆ ತೆಗೆದ್ಬಿಡ್ತವೆ ಮಕ್ಕಳು ಹೊರಗಡೆ ಹೋದ್ರೆ, ಆಯಿತಾ. But she is very very dignified baby ಅಂತ ನನಗೆ ಅನಿಸುತ್ತೆ. ಅವಳು ಹೊರ್ಗೋದ್ರೂ ಅಷ್ಟೇ ಹಾಗೆ ಇರ್ತಾಳೆ, ಮನೇಲಿದ್ದರೂ ಅಷ್ಟೇ ಸಿಕ್ಕಾಪಟ್ಟೆ ಒಂಥರ ಅದು ನನ್ನನ್ನು ನನ್ನ ರೆಪ್ಲಿಕಾ ನನ್ಗೆ ಹಂಗೆ ಅನಿಸುತ್ತೆ ಅವಳ ಬಿಹೇವಿಯರೆಲ್ಲ. ಅವಳು ನೋಡೋಕ್ಕೆಲ್ಲ ಸೋಮು ಥರ ಇರ್ಬೋದು, ಬಟ್ ಅವಳ ಬಿಹೇವಿಯರು ಡೆಫಿನೆಟ್ಲಿ ನನ್ನನ್ನು ನಾನೇ ನೋಡ್ಕೊಂಡಂಗೆ ಅನಿಸುತ್ತೆ. ಅಷ್ಟು ಡಿಸಿಪ್ಲಿನಾಗಿ ಏನಾದ್ರು ಹೇಳಿದ ತಕ್ಷಣ ಕೇಳ್ತಾಳೆ, ಏನಾದ್ರು ಹೇಳಿದ ತಕ್ಷಣ ಹಾಗೆ ಮಾಡ್ತಾಳೆ. ನೀವು ಸುಮಾರು ಜನ ಅಪ್ರಿಷಿಯೇಟ್ ಮಾಡ್ತೀರಾ, ನಿಮ್ಮ ನಿಮ್ಮ ಪೇರೆಂಟಿಂಗ್ ಹೆಂಗಿದೆ ಅದೇ ಥರನೇ ತೋರಿಸ್ತೀರಾ ನೀವು ಅಂತ. ಹೌದು, ನಾನು ಅವಳು ಹಠ ಮಾಡಿದ್ರೆ ಹೀಗೆ ಮಾಡ್ತಿದ್ದಾಳೆ ಅಂತಲೇ ತೋರಿಸ್ತೀನಿ, ಅಥವಾ ನಾನು ಅವಳಿಗೆ ಬೈದರೆ ಅದನ್ನು ಹಾಗೆ ತೋರಿಸ್ತೀನಿ. ಅದನ್ನು ತೋರಿಸ್ಲೇಬೇಕಂತ ವೀಡಿಯೋದಲ್ಲಿ ಅಂತಲ್ಲ, ನಾನು ರೆಕಾರ್ಡಿಂಗ್ ಮಾಡುವಾಗ ಅದರಲ್ಲಿ ಏನಿರುತ್ತೋ ಅದನ್ನು ಹಾಗೆ ನಾನು ತೋರಿಸ್ತೀನಿ, ಓಕೆನಾ. ಸೊ ನನಗೇನು ಹಿಂಗೆ ಇದೇ ಥರನೇ ಅವಳನ್ನ ಇದು ಬೆಳೆಸ್ಬೇಕು ಅನ್ನೋದು ಆ ಥರ ನಾನು ಏನು ಪ್ಲ್ಯಾನ್ ಮಾಡ್ಕೊಂಡಿರಲಿಲ್ಲ. ಬಟ್ ಏನಂದರೆ ಕೆಲವೊಂದು ಮಾತ್ರ ಆ್ಯಡ್ ಆನ್ ಮಾಡ್ತೀನಿ, ಇಂಥ ತಪ್ಪು ಅಂದರೆ ಅಂಥ ತಪ್ಪು ಅಂತ ಒಡೆದು ಬೇಕಾದ್ರೆ ಒಂದೊಂದು ಸರಿ ಹೇಳ್ಬಿಡ್ತೀನಿ ನಾನು ಆ ಥರ. ನನಗೇನಂದರೆ ಮಿಸ್ಟೇಕ್ಸ್ಗಳು ಚಿಕ್ಕ ಮಕ್ಕಳೇ ಮಾಡೋದು, ನಾವು ಮಾಡೋಕ್ಕಾಗಲ್ಲ. ಬಟ್ ಸ್ಟಿಲ್ ಅದು ಹ್ಯಾಬಿಟ್ ಆಗಬಾರ್ದು ಅಷ್ಟೇ. ಅದೊಂದು ನನ್ನ ಕನ್ಸರ್ನು, ಅದೊಂದು ನಾನು ಸ್ಟಾಪ್ ಮಾಡ್ತೀನಿ ಯಾವಾಗಾದರೂ ಏನಾದರೂ ಅವಳು ಮಿಸ್ಟೇಕ್ ಮಾಡುವಾಗ ಅಥವಾ ಇದನ್ನು ಮಾಡಬೇಡ ಅಂತ ಹೇಳಿದ್ರು ಮತ್ತೆ ಮತ್ತೆ ಮಾಡುವಾಗ. ಸಮ್ಟೈಮ್ಸ್ ಹೊಡೆದಿದ್ದೀನಿ ಕೂಡ, ಸಮ್ಟೈಮ್ಸ್ ಬೈದಿದ್ದೀನಿ ಕೂಡ, ಜೋರಾಗೆ ಅಳಿಸಿದ್ದೀನಿ ಕೂಡ ಅಮ್ಮ ಆಗಿ, ಓಕೆನಾ. ಸೊ ಈ ರೀತಿ. ಬಟ್ ನನ್ನ ಪೇರೆಂಟಿಂಗ್ ತುಂಬ ಜನ ನೀವು ಅಪ್ರಿಷಿಯೇಟ್ ಮಾಡ್ತೀರಾ, I am so glad ನೀವೆಲ್ಲ ಇಷ್ಟಪಡ್ತಿದ್ದೀರಾ ಅಂತ. ಆ್ಯಂಡ್ ಬನ್ನಿ ಇವತ್ತಿನ ಒಂದು ವ್ಲಾಗಲ್ಲಿ ದರ್ಶಿಗೆ ಬರ್ತಡೇ ವಿಶ್ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಫೋನ್ ಮಾಡಿದ್ವಿ. ಒಂದು ಬರ್ಡೇ ಇತ್ತು ಟ್ವೆಂಟಿ ಸಿಕ್ಸ್ತು ಶಿವರಾತ್ರಿ ಹಬ್ಬದ ದಿನನೇ. Happy birthday Darshu once again. ನನ್ನ ವೀಡಿಯೋ ಅವ್ನು ತುಂಬ ನೋಡ್ತಾನೆ, ಹಾಗಾಗಿ ಹ್ಯಾಪಿ ಬರ್ಡೇ ಒನ್ಸ್ ಅಗೇನ್. ನೀನು ಅಂದ್ಕೊಂಡಿದ್ದೆಲ್ಲ ಆಗಲಿ, ಅವನು ಏನೇನು ಅಂದ್ಕೊಂಡಿದ್ದಾನೆ ಅವ್ನ ಡ್ರೀಮ್ ಎಲ್ಲ ಫುಲ್ಫಿಲ್ ಆಗಲಿ ಬೇಗ ಅಂತ ನಾನು ವಿಶ್ ಮಾಡ್ತಾಯಿದ್ದೀನಿ ಈ ವಿಡಿಯೋಯಿಂದ.
ಇದೆಯಾ ತೋರಿಸ್ಬೇಕಂತೆ ದರ್ಶು.
ಹೇಗೆ?
ಎಲ್ಲಿ ಬೂಬ ಆಗಿಲ್ಲ ಕಣೆ.
ಕಣ್ಣು ನೋವ್ತಿದ್ಯಾ ಅಂತಿದ್ದಾಳೆ.
ಚಾಕ್ಲೇಟ್.
ಚಾಕ್ಲೇಟ್ ಚಾಕ್ಲೇಟ್ ತರ್ತೀನಿ, ತಂದ್ಕೊಡ್ತೀನಿ ಬಾ ಇಲ್ಲಿಗೆ.
ಚಾಕ್ಲೇಟ್ ನೀನು ಕೊಡ್ತೀಯಾ? ನೀನು ಕೊಡ್ತೀಯಾ ಚಾಕ್ಲೇಟು? ನಿಂಗೆ ಬೇಕಾ ಚಾಕ್ಲೇಟು?
ನಾನಿದು.
ಹಾಂ, ನಾಳೆ ಬೇಕಾ?
ನಾನು.
ಹ್ಞೂ.
ಹಾಗೆ ಈ ವ್ಲಾಗ್ನ ಎಂಡ್ ಮಾಡುವಾಗ ಇದು ಮಹಾಶಿವರಾತ್ರಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರೆಲ್ಲ ಜಾಗರಣೆ ಮಾಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ <laughs> ಶಿವ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ಒಂದು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ. ಹಬ್ಬ ಚೆನ್ನಾಗಿ ಮಾಡಿ, ಒಳ್ಳೊಳ್ಳೆ ಊಟ ಮಾಡ್ಕೊಳ್ಳಿ, ಹಬ್ಬದ ಊಟ ಮಾಡಿಕೊಂಡು ನಿಮ್ಮ ಡೇನ ಚೆನ್ನಾಗಿ ಸ್ಪೆಂಡ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.